ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ನಾನು ಇವತ್ತು ಕಡಲೆ ಹಿಟ್ಟಿಲ್ದೇ ಬೋಂಡ ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಒಂದು ಬಟ್ಟಲಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಅದೇ ಬಟ್ಟಲಿನಲ್ಲಿ ಅರ್ಧ ಬಟ್ಟಲಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಆದಾಗ ಅದು ಫ್ಲೇವರ್ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ಟ್ರೈ ಮಾಡಿದ ಮೇಲೆ ಗೊತ್ತಾಗುತ್ತೆ. ನಾನು ಹೇಳೋಕ್ಕಿಂತ ಟ್ರೈ ಮಾಡಿ ನೋಡಿ. ಸೊ ಈಗ ಅದಕ್ಕೇ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಶುಂಠಿ ಪೀಸ್, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಹಾಗೆ ಒಂದು ನೀರುಳ್ಳಿನ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಕೂಡ ಒಂದೇ ಸಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಇದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕ್ಕೊತೀನಿ. ಸೋಡಾ ಹಾಕೋದ್ರಿಂದ ಏನಂದರೆ ಅದು ಬಿಟ್ಟ ತಕ್ಷಣ ಅದು ಬೆಂದಾಗ ಏನಂದರೆ ನಾವು ಬೋಂಡ ಬಿಡ್ತೀವಲ್ಲ, ಅದು ಬೆಂದಾಗ ಗರ್ಗರಿಯಾಗಿ ಬರುತ್ತೆ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನು ಮಾಡೋಣ ಅಂದರೆ ಎಲ್ಲ ಒಂದು ಮೊಸರಲ್ಲಿ ಮತ್ತು ಗೋಧಿ ಹಿಟ್ಟಿನಲ್ಲಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಕೊಡೋಣ. ನಂತರ ಬೇಕು ಅನಿಸಿದರೆ ನೀರು ಆ್ಯಡ್ ಮಾಡಬೇಕು, ಇಲ್ಲಾಂದರೆ ಅಷ್ಟರಲ್ಲೇ ಕಲಿಸ್ಬೇಕು. ನಾನಿಲ್ಲಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಗಟ್ಟಿ ಅಂತ ಅನ್ನಿಸ್ತು. ಈ ಹದಕ್ಕಾದರೆ ರೊಟ್ಟಿ ಮಾಡ್ಬೋದು ಅಷ್ಟೇ, ಬೋಂಡ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಇದಕ್ಕೆ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೇ ಸಲ ಜಾಸ್ತಿ ಹಾಕೋಬೇಡಿ, ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂದರೆ ತುಂಬ ಜಾಸ್ತಿ ತೆಳುವಾದರೆ ಏನಾಗುತ್ತೆ ಅಂದರೆ ನಾವು ನೀರುಳ್ಳಿ ಪೀಸೆಲ್ಲ ಹಾಕ್ಕೊಂಡಿರೋದ್ರಿಂದ ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಹಾಕಿರೋಂಥ ಸೊಪ್ಪು, ಈರುಳ್ಳಿ ಎಲ್ಲ ಕೂಡ ಅಲ್ಲೇ ಇರುತ್ತೆ, ಹಿಟ್ಟು ಮಾತ್ರ ಹೋಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗುತ್ತೆ. ಅದೇನಾಗುತ್ತೆ ಅಂದರೆ ಫುಲ್ ಬಾಣಲಿ ತುಂಬ ಹರಡ್ಕೊಬಿಡುತ್ತೆ. ಹಾಗಾಗಿ ನಾವು ಬಜ್ಜಿ ಬೋಂಡ ಬಿಡಬೇಕಾದ್ರೆ ಯಾವ ಅದಕ್ಕೆ ಕಲಿಸ್ಕೊತೀವೋ ಆ ಹದಕ್ಕೆ ಕಲಿಸ್ಕೋಬೇಕು. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ಇದು ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಕೈಲಿ ಹಿಂಗೆ ಎತ್ತಿ ಬಿಟ್ಟರೆ ಅದು ಜಾರ್ಕೊಂಡು ಕೆಳಗಡೆ ಬೀಳಬೇಕು, ಆ ಥರ ಕಲಿಸ್ಕೊಬೇಕು.
ಈಗ ಒಳ್ಳೆ ಮಿಕ್ಸ್ ಆಗಿದೆ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾನು ತೆಗೆದು ಕೈನಲ್ಲಿ ಸ್ವಲ್ಪ ಸ್ವಲ್ಪನೇ ಎಣ್ಣೆಯಲ್ಲಿ ಬಿಟ್ಟರೆ ಯಾವ ರೀತಿ ಬರುತ್ತೆ ಅಂತ ನೋಡ್ತಾ ಇರ್ಬೋದು. ಈ ಥರ ಬಿಟ್ಟರೆ ಕೈಯಿಂದ ಚಿಕ್ಕ ಚಿಕ್ಕ ಉಂಡೆ ಥರ ಹೋಗಿ ಎಣ್ಣೆಯಲ್ಲಿ ಬೀಳಬೇಕು, ಆ ತರಹ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಸಾಕಿಷ್ಟು ಅಂತ ಅನಿಸುತ್ತೆ. ಇದನ್ನು ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಬಿಡೋಣ. ಯಾಕಂದರೆ ಚೆನ್ನಾಗಿ ಅದು ನಾವು ಏನು ಹಾಕಿದ್ದೀವಿ ನೀರುಳ್ಳಿ ಎಲ್ಲ ಅದರಲ್ಲಿ ನೀರು ಬಿಟ್ಕೊಂಡು ಚೆನ್ನಾಗಿ ಹೊಂದಾಣಿಕೆ ಬರಬೇಕು. ಅದಕ್ಕೋಸ್ಕರ ಒಂದು 10 ನಿಮಿಷ ಇಟ್ಬಿಡೋಣ. ಅಷ್ಟರಲ್ಲಿ ನಾವು 10 ನಿಮಿಷದೊಳಗಡೆ ನಾವು ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಡೋಣ. ಅದು ಕೂಡ ಕಾಯಬೇಕು. ಯಾವ ಹದಕ್ಕೆ ಕಾಯಬೇಕು ಅಂದರೆ ತುಂಬ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಯಾಕಂದರೆ ಸ್ವಲ್ಪ ಎಣ್ಣೆ ಕಾದಿದೆ ಅಂದ ತಕ್ಷಣ ಬಿಟ್ಟರೆ ಅದು ಗೋಧಿ ಹಿಟ್ಟಾಗಿರೋದ್ರಿಂದ ಎಣ್ಣೆನ ಜಾಸ್ತಿ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಎಣ್ಣೆ ಹೀರ್ಕೊಬೇಕು, ಅಂದರೆ ಕಾಯಬೇಕು ಎಣ್ಣೆ. ನಾವು ಸ್ವಲ್ಪ ಬಿಟ್ಟ ತಕ್ಷಣ ಅದು ಮೇಲ್ಗಡೆ ಟಕ್ಕಂತ ಮೇಲ್ಗಡೆ ಬಂದುಬಿಡಬೇಕು. ನೋಡ್ಬೋದು ಇವಾಗ ನಾನೊಂದು ಸ್ವಲ್ಪ ಬಿಟ್ಟು ತೋರಿಸ್ತೀನಿ. ಹಿಂಗೆ ಬಿಟ್ಟ ತಕ್ಷಣ ತಕ್ಷಣಕ್ಕೆ ಮೇಕ್ ಬಂದುಬಿಡಬೇಕು ಅದು. ಹಾಗಿದ್ರೆ ಮಾತ್ರ ಚೆನ್ನಾಗಿ ಬೆಂದು, ಹಾಗೆ ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಳ್ದೇನೆ ಚೆನ್ನಾಗಿ ಬೆಂದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಸೊ ನಾನಿವಾಗ ಬಿಡ್ತೀನಿ, ತೋರಿಸ್ತಾ ಇರ್ತೀನಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಬಿಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಉಬ್ಬಿ ಮೇಕ್ ಬರ್ತಾಯಿದೆ ಅಂತ. ಅಂದರೆ ಸ್ವಲ್ಪನೇ ಬಿಡಬೇಕು ಇದನ್ನು, ಯಾಕಂದರೆ ಅದು ಗೋಧಿ ಹಿಟ್ಟಾಗಿರೋದ್ರಿಂದ ನಾವು ಒಂದು ಸ್ವಲ್ಪ ಬಿಟ್ಟರೆ ಅದ್ರ ಡಬ್ಬಲ್ ಅಷ್ಟು ಉಬ್ಬಿ ಮೇಲ್ಗಡೆ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ವಲ್ಪನೇ ಬಿಡ್ತಾಯಿದ್ದೀನಿ. ಅದು ಮೇಲ್ಗಡೆ ಬರೋಷ್ಟರಲ್ಲಿ ಎಷ್ಟು ಗಾತ್ರ ಆಗ್ತಾಯಿದೆ ಅಂತ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ದಪ್ಪ ಮಾಡ್ತೀವಿ ಅಂತ ಹೋದರೆ ಏನಾಗುತ್ತೆ, ಮೇಲ್ಗಡೆ ಅಷ್ಟೇ ಕಲರ್ ಚೇಂಜ್ ಆಗಿರುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ, ಹಿಟ್ಟು ಹಿಟ್ಟು ಥರ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸಬೇಕು. ಇದು ಒಂದು 5 ನಿಮಿಷ ಬೆಂದರೆ ಒಳ್ಳೆ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ಗರ್ಗರಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಬೆಳಗಿನ ತಿಂಡಿಗಾಗ್ಬೋದು, ಅಥವಾ ಸಂಜೆ ಸ್ನ್ಯಾಕ್ಸಿಗಾಗ್ಬೋದು, ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂತ ಸ್ಕೂಲಿಗೆ ಕೊಟ್ಟು ಕಳ್ಸೋದಾಗಿರ್ಬೋದು, ಯಾವುದಕ್ಕಾದ್ರೂ ಕೂಡ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ನಾನಿವತ್ತು ಸಂಡೇ ಭಾನುವಾರ ಆಗಿರೋದ್ರಿಂದ ಮಕ್ಕಳು ಕೂಡ ರಜೆ ಇತ್ತು. ಹಾಗೆ ಬೆಳಗ್ಗೆಯಿಂದ ಸೋನೆ ಥರ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಚಳಿಗೆ ಇದು ಚೆನ್ನಾಗ್ಬೋದು ಅಂತ ನೋಡುವ ಅಂತ ಒಂದು ಸಲ ಟ್ರೈ ಮಾಡಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನಾನು ಟ್ರೈ ಮಾಡಿರೋದಲ್ದೇ ಟೇಸ್ಟಿಗೋಸ್ಕರ ಅಂತ ಒಂದು ಎರಡು ತಿಂತಾ ತಿಂತಾ ಆಲ್ರೆಡಿ ಅರ್ಧ ಪ್ಲೇಟ್ ಖಾಲಿನೇ ಮಾಡಿಬಿಟ್ಟೆ. ಆಮೇಲೆ ಮಕ್ಕಳ ಜೊತೆ ಹಾಗೆ ಮನೆಯವ್ರ ಜೊತೆ ಎಲ್ಲ ಮತ್ತೊಂದು ಸ್ವಲ್ಪನೂ ತಿಂದೆ. ಸೊ ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು. ಸೊ ಅದು ಸ್ವಲ್ಪನೇ ಬಿಡ್ತಾ ಬಿಡ್ತಾ ಅದೆಷ್ಟು ಗಾತ್ರ ಬರ್ತಾಯಿದೆ ಅಂತ ಟೇಸ್ಟಿಗೆ ನೋಡುವ ನೋಡುವ ಅಂತ ಅದು ಏನು ಮಾಡ್ತಾಯಿದ್ದೀನಿ ಅಂದರೆ ಅರ್ಧ ಖಾಲಿನೇ ಮಾಡಿದ್ದೀನಿ ನಾನೇ.
ಸೊ ಇನ್ನೊಂದು ಸಲನೂ ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅದು ಮೇಲ್ಗಡೆ ಅಷ್ಟೇ ಕಲರ್ ಚೇಂಜ್ ಆಗಿದೆ ಅಂತ ಅನಿಸುತ್ತೆ, ಬಟ್ ಒಳಗಡೆ ಏನಂದರೆ ಬೆಂದೇ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಪ್ಪಾದರೂ ಪರವಾಗಿಲ್ಲ, ನೀಟಾಗಿ ಬೇಯಲಿ ಅನ್ನೋದಕ್ಕೋಸ್ಕರ ಬೇಯಿಸ್ತಾ ಇದ್ದೀನಿ ನೀಟಾಗಿ. ನಿಮಗೆ ಬೇಕು ಈ ಥರ ಕಲರ್ ಚೇಂಜ್ ಆಗೋದು ಬೇಡ ಅನ್ನೋ ಹಾಗಿದ್ದರೆ ಇನ್ನೂ ಚಿಕ್ಕ ಚಿಕ್ಕದಾಗೆ ಬಿಡ್ಕೊಳ್ಳಿ. ನಾನು ತುಂಬ ಹೊತ್ತಾಯ್ತಲ್ಲ ಅನ್ನೋದಕ್ಕೋಸ್ಕರ ದಪ್ಪ ದಪ್ಪನೇ ಬಿಡ್ತಾಯಿದ್ದೀನಿ. ಹಾಗೆ ಜಾಸ್ತಿ ಬೇಯೋ ತನಕ ಬಿಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಯಾವ ರೀತಿ ಟೇಸ್ಟ್ ಇತ್ತು, ಹಾಗೆ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ ಅಂತ ಹೇಳ್ತಾ, thank you so much.